ಅಣ್ಣ ಅಣ್ಣ ಅವರು ಬರ್ತಾರಣ್ಣ, ಎಲ್ಲ ರೆಡಿ ಆಗಿದೆಯಾ?
ಬರಲಿ ಬರಲಿ, ಎಲ್ಲಾ ರೆಡಿ ಇದೆ. ನಮ ನಮಸ್ಕಾರ, ಬನ್ನಿ ಬನ್ನಿ, ನಿಮ್ಮ ದಾರಿಯನ್ನೇ ಕಾಯ್ತಿದ್ದೆ, ಕುಳಿತುಕೊಳ್ಳಿ.
ದಯಾನಂದ ಅವ್ರೇ, ಇವರೇ ಮದುವೆ ಮಾಡಿಕೊಳ್ಳುವವರ ನಾಗರಾಜ್ ಅಂತ.
ನಮಸ್ಕಾರ ಮಿಸ್ಟರ್ ನಾಗರಾಜ್.
ಇವಳ್ರಿ ನನ್ನ ಹಿರಿಯ ಮಗಳ ಭಾಗ್ಯಶ್ರೀ ಅಂತ.
ನಮಸ್ಕಾರ. ತಾವು?
ನಾನು ಬರ್ರಿ, ಕುಳಿತುಕೊಳ್ಳಿ.
ಹ್ಮ್ ದಯಾನಂದ ಅವ್ರೆ, ನಿಮ್ಮ ತಂಗಿಯನ್ನು ಕರೀರಿ.
ಬರುತ್ತಾಳೆ ಸಿದ್ದರಾಮಪ್ಪನವರೇ.
ಸುವರ್ಣ, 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 ಬಾರಮ್ಮ ಹೊರಗೆ. ಹಿರಿಯರಿಗೆ ನಮಸ್ಕರಿಸಮ್ಮ.
ನೋಡು ನಾಗರಾಜ್, ಇವಳೇ ದಯಾನಂದನ ತಂಗಿ ಮದುವೆ ಮಾಡಿಕೊಳ್ಳುವ ಕನ್ಯೆ.
ತುಂಬಾ ಮುದ್ದಾಗಿದ್ದಾಳಲ್ವಾ?
ಮುದ್ದಾಗಿದ್ದಾಳೆ, ಚೆನ್ನಾಗಿದ್ದಾಳೆ, ಆದರೂ ವಿಧಿವೆ.
ವಿಧವೆ ಆದರೂ ನಿನಗೆ ತಕ್ಕ ಹೆಂಡತಿ ಆಗುತ್ತಾಳೆ.
ನೋಡಿ ದಯಾನಂದ ಅವ್ರೆ, ಅದೇನೇ ಇರಲಿ ಹುಡುಗ ತುಂಬಾ ಚೆನ್ನಾಗಿದ್ದಾನೆ. ಆದರೆ ಆಸ್ತಿಯಲ್ಲಿ ಚಿಕ್ಕ ರೈತರಿಗೆ ಸಮಾನ. ಅದಕ್ಕಾಗಿ ವರದಕ್ಷಿಣೆ ವಿಚಾರದಲ್ಲಿ ಏನನ್ನುತ್ತೀರಿ?
ನೋಡಿ ಹಿರಿಯರೇ, ಲೋಕ ರೂಢಿ ಪ್ರಕಾರ ಹತ್ತು ತೊಲೆ ಬಂಗಾರ, ಒಂದು ಲಕ್ಷ ವರದಕ್ಷಿಣೆ ಹಾಗೂ ಒಳ್ಳೆಯ ಬಟ್ಟೆ ವಾಸು ಕೊಡುತ್ತೇನೆ.
ಮದುವೆ ನೀವು ಮಾಡಿಕೊಡಬೇಕು.
ವರಮಾಸೆ ಒಪ್ಪಿದರೆ?
ಒಪ್ಪುವಂತ ಸಮಯ ಬಂದರೆ ಒಪ್ಪಲೇಬೇಕಾಗುತ್ತದೆ. ಆದರೆ ಮಾತಿನ ಮಧ್ಯೆ ವ್ಯತ್ಯಾಸ ಬಂದರೆ ಋಣ ಸಂಕಲ್ಪ ಇಲ್ಲವೆಂದು ಹೊರಟ ಹೋಗಬೇಕಾಗುತ್ತದೆ.
ಅಂದರೆ ತಮ್ಮ ಮಾತಿನ ಅರ್ಥ ನನಗಾಗಲಿಲ್ಲ, ತಿಳಿಸಿ ಹೇಳಬೇಕು.
ಹೇಳುತ್ತೀನ್ರಿ ದಯಾನಂದಪ್ಪ ಅವರೇ, ಇನ್ನು ನಿನ್ನ ತಂಗಿಯ ಮದುವೆ, ಇವಳು ವಿಧವೆ, ಮೇಲಾಗಿ ನೀವು ಮಾಡುತ್ತಿರುವುದು ಮರು ಮದುವೆ. ಅಂದಾಗ ಈಗಿನ ಕಾಲದಲ್ಲಿ ವರ ಸಿಗಲು ಕಠಿಣ. ಏನೋ ಹಿರಿಯರ ಪುಣ್ಯವಿದೆ ಅಂತ ಅದೃಷ್ಟಕ್ಕೆ ಒಳ್ಳೆಯ ವರ ಸಿಕ್ಕಿದೆ ಅಂದಾಗ ನಾವು ಹಿರಿಯರು, ನಿಮಗೂ ಅಷ್ಟೇ ಇವರಿಗೂ ಅಷ್ಟೇ. ಇಷ್ಟೆಲ್ಲ ವರ ಉಪಚಾರದ ಜೊತೆಗೆ ಹತ್ತು ಕೂರ್ಗಿ ಜಮೀನು ಕೊಟ್ರಿ ಬೀಗತಾ ನಡಿಬಹುದಂತ ನನ್ನ ವಿಚಾರ.
ಬರೋಬ್ಬರಿ ಐತ್ರಿ ನಿಮ್ಮದು.
ಶಾಸ್ತ್ರಿಗಳೇ, ತಾವು ಸ್ವಲ್ಪ ಸುಮ್ನೆ ಕೂತ್ಕೋತೀರೇನು?
ನೋಡಿ, ತಾವು ತಿಳಿದವರು ಇರ್ತೀರಿ. ನಮಗಿರುವುದು ಇಪ್ಪತ್ತು ಕೂರಿಗೆ ಜಮೀನು. ಅದರಲ್ಲಿ ವರ ವರ ಉಪಚಾರ, ವರದಕ್ಷಿಣೆ, ಮದುವೆ ಖರ್ಚಿಗೆ ಅಂತ ಹತ್ತು ಕೂರಿಗೆ ಮಾರಿದರೂ ಸಾಲದು. ಇನ್ನು ಉಳಿದ ಹತ್ತು ಕೂರಿಗೆ ತಂಗಿ ಗಂಡನಿಗೆ ಕೊಟ್ಟರೆ ನಮಗೇನು ಉಳಿತಿದೆ ಮಣ್ಣು? ನೀವೇ ವಿಚಾರ ಮಾಡಿ.
ಸಿದ್ದರಾಮಪ್ಪನರೇ, ವರದಕ್ಷಿಣೆ ರೂಪದಲ್ಲಿ ಎಲ್ಲ ವರದಕ್ಷಿಣೆ ನನ್ನ ಕೈ ಸೇರ್ಬೇಕು ಇವತ್ತೇ ಹೀಗೆ. ಸಿದ್ದರಾಮಪ್ಪ
ನೋಡಿ ಸಿದ್ದರಾಮಪ್ಪನವರೇ, ಈ ಗಂಡು ಜಾತಿ ಮನಸ್ಸು ಮಾಡಿದರೆ ಇಂಥ ಹತ್ತು ಪಟ್ಟು ಆಸ್ತಿ ದುಡಿದು ಗಳಿಸಬಹುದು. ಆದರೆ ತಂಗಿ ಎಂಬ ಬಂಗಾರ ಪಡೆಯಬೇಕಾದರೆ ಅದಕ್ಕೂ ಪುಣ್ಯ ಬೇಕು. ಹೇಗಾದರೂ ನನ್ನ ತಂಗಿ ಸುಖವಾಗಿದ್ದರೆ ಸಾಕು. ನೀವು ಆಸ್ತಿಗೆ ಆಸೆ ಪಡುವಿರಿ ಎಂದಾಗ ಹತ್ತು ಗೂರಿಗೆ ಜಮೀನು ನಿಮ್ಮ ಹೆಸರಿಗೆ ಬರೆದು ಕೊಡುತ್ತೇನೆ.
ಅಣ್ಣ, ಸ್ವಲ್ಪ ವಿಚಾರ ಮಾಡಿ ಮಾತು ಕೊಡೋಣ. ನನಗೇಕೆ ಸಂಶಯ ಬರುತ್ತಿದೆ?
ನೋಡು ಸೋಮು, ಮಾತು ಹಾಡಿದರೆ ಆಯ್ತು, ಮುತ್ತು ಒಡೆದರೆ ಹೋಯಿತು. ಹಿರಿಯರ ಮಾತಿನಲ್ಲಿ ಚಿಕ್ಕವರು ಮೌನವಾಗಿರಬೇಕು, ತಿಳಿಯಿತೆ?
ಆಯ್ತಣ್ಣ, ಬೇಕಾದ್ರೆ ಹಿಂದೆ ಸ್ಟಾಂಪ್ ಬರೆದು ಕೊಡೋಣ.
ಹೋ, ಇದಕ್ಕಂತಾರಪ್ಪ ಅಣ್ಣ ತಮ್ಮರತ್ತ ಸಾಪ್ ಐತೇನಪ್ಪ?
ಸ್ಟಾಂಪ್ ಎಲ್ಲ ರೆಡಿ ಇದೆ, ಹಿಂದೆ ಇವತ್ತೇ ಕೊಡ್ಬೇಕು.
ವರನ ಹೆಸರು
ನಾಗರಾಜ್.
ನಾಗರಾಜ್. ನಾ ನೀನಿ ನಾಸಿಕ ಭರಣಿ ಕೃತಿಕ ನಕ್ಷತ್ರ ಎರಡನೇ ಚರಣ. ಇನ್ನು ವಧುವಿನ ಹೆಸರು
ಸುವರ್ಣ.
ಸ ಸ she she ಸು ಸುಲೋಚನ ಭರಣಿ ನಕ್ಷತ್ರ ಒಂದನೇ ಚರಣ. ವಧುವರರಿಗೆ ತುಂಬಾ ಗುಣಗಳು ಬರುತ್ತವೆ, ಆದರೆ ಜ್ಯೇಷ್ಠ ಮಾಸ ಹತ್ತನೇ ಮಿತಿ. ಇವತ್ತೇ ಲಗ್ನ ಚಲೋ ಐತೆ. ಮತ್ತೆ ಈ ತಾಯಿ ಯಾರು?
ಇವಳ್ರಿ ನನ್ನ ಮಗಳ ಭಾಗ್ಯಶ್ರೀ ಅಂತ.
ಭಾಗ್ಯಲಕ್ಷ್ಮಿಯಾಗಿ ಇದ್ದಾಳೆ.
ದಯಾನಂದಪ್ಪ ಅವರೇ, ನೀವು ಒಪ್ಪುದಾದರೆ ನನ್ನ ಮಗಳನ್ನು ನಿಮಗೆ ಕೊಟ್ಟು ಸಂಬಂಧ ಬೆಳೆಸಬೇಕಂತ ನನ್ನ ಆಸೆ.
ಅಪ್ಪ, ಈಗ ಏಕಪ್ಪ ಮದುವೆ? ಇಷ್ಟು ಬೇಗನೆ ನಮಗೆ ಮದುವೆ ಬೇಡ, ನಾನು ಇನ್ನೂ ಓದ್ಬೇಕು.
ಏ ನಿಮ್ಮ ಅವನು ಸುಮ್ಮನೆ ಕುಂದ್ರವ ನೀನು. ಕೂತು ಬಟ್ಟ ಓದಿ ಓದಿ ಕೆಟ್ಟಂತ ಶಾಸ್ತ್ರನ ಐತಿ. ಎಷ್ಟು ಕಲಿತ್ರು ಅಡಿಗೆ ಮನೆ ಮುಂದೆ ನಿಮ್ಮದು ಒಲೆ ಊದೋದು ತಪ್ಪಿದ್ದೇ ನಿನಗ?
ಸದ್ಯ ನನ್ನ ತಂಗಿಯ ಮದುವೆ ಮುಗಿಲಿ ಹಿರಿಯರೇ.
ಅಣ್ಣ ತುಂಬಾ ಚೆನ್ನಾಗಿದ್ದಾಳೆ, ನ ಪಿಯುಸಿವರೆಗೆ ಓದಿದ್ದಾಳೆ, ನಮ್ಮ ಮನೆತನಕ್ಕೆ ಹೊಂದಿಕೊಂಡು ಹೋಗುತ್ತಾಳೆ. ಒಂದು ಬಿಡಣ್ಣ. ಆ ಸಿದ್ದರಾಮಪ್ಪನವರೇ, ನೀವು ವರದಕ್ಷಿಣೆ ಎಷ್ಟು ಕೊಡ್ತೀರಿ?
ನೀವು ಕೊಟ್ಟ ಹಾಗೆ ಅವರು ಕೊಡ್ತಾರೆ ಅಲ್ವೇನಪ್ಪ ಸಿದ್ದರಾಮಪ್ಪ?
ಛೇ ಛೇ ಛೇ, ಬ್ಯಾಡೋ ಶಿವ, ನನ್ನ ಮಗಳು ವಿದ್ಯೆ ಕಲಿತಾಳ. ಇವ್ರ ತಂಗಿ ಅಕ್ಷರ ಜ್ಞಾನವಿಲ್ಲದ ಹಳ್ಳಿಯ ಹೆಣ್ಣು, ಮೇಲಾಗಿ ವಿಧಿವೆ, ಅದಕ್ಕಾಗಿ ಕೊಡ್ತಾರೆ ಅವರು ವರದಕ್ಷಿಣೆ.
ಅಣ್ಣ ಒಂದು ಬಿಡಣ್ಣ.
ಹಾ ದಯಾನಂದ ಅವರೇ, ಹೂವೊಂದು ಬಿಡಿ, ಒಂದೇ ಕಷ್ಟದಲ್ಲಿ ಎಲ್ಲ ಮುಗಿದೋಗ್ಬಿಡುತ್ತೆ.
ಆಗಲಿ ಹಿರಿಯರಿಗೆ. ಹೂವಿನಾರ ಹೂವಿನ ಸರ ರೆಡಿ ಇದ್ದಾನಪ್ಪ?
ಎಲ್ಲ ರೆಡಿ ಇದೆ. ಏನ್ರಿ ನೀವು ನಮ್ಮನ್ನೇ ಬಿಟ್ಟು ಹಂಗೆ ಬಂದಿರಲ್ಲ, ತಗೊಳ್ರಿ ಹೂವಿನ ಸರ.
ನೀವ್ಯಾರ್ರಿ?
ಮೊದಲು ಮಂತ್ರ ಓದೋಣ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಸುಭಗೆ.
ನೀವ್ಯಾರ್ರಿ?
ನಾವ್ರಿ ಫೋಟೋ ತೆಗಿಯೋರಿ.
ಹಂಗಾರ ಇವರು ಕೂಡ ನಂದೊಂದು ಹೊಡಿರಿ.
ಆಯ್ತು ಶಾಸ್ತ್ರಿಗಳೇ, ಹೊಡಿತೇನೆ, ನಿಂತ್ಕೊಳ್ರಿ.
ದಯಾನಂದನವ್ರೆ ಹೆಸರು ಹೇಳ್ರಿ.
ಗ್ವಾಲ್ಯ ಕುಂತ್ಕೊಂಡು ಮಾಲಿ ತಿಂತಾಳ ಭಾಗ್ಯಶ್ರೀ.
ಕಟ್ಟಗ್ ರೊಟ್ಟಿ ಕಲ್ಲಾನ್ ಹಿಂಡಿ ಕಟ್ಕೊಂಡು ಹೋಗೋದ್ರ ಶೆಟ್ಕೊಂಡು ಕುಂದಿರ್ತಾರ ನಮ್ಮ ದಯಾನಂದ ಗೌಡ್ರು.
ಯಾರಿದ್ದೀರ?
ಕುಂತಿ ಹಿರಿಮಗ ಕರ್ಣ, ರಾಮನ ಕೈಲಿರುವುದು ಬಾಣ. ನಾನು ನನ್ನ ಪತಿಯವರು ಒಂದಾದ್ದು ಈ ಜನ್ಮದ ಋಣ. ನಾಗರಾಜ್.
ಸರ್ವ ಸಂಪತ್ತಿನ ಒಡತಿ ಸುವರ್ಣ.
ಊಟ ಐತ್ರಿ, ಉಗ್ಗಿ ಊಟ ನಿಮ್ಮದು ನೀವೇ ತಗೊಂಬರೋಕ್ರಿ.